ಶ್ರೀ ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ. ಜಗದ್ಗುರು ರೇವಣಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ. ಎಲ್ಲ ಭಕ್ತರು ಸಹಕರಿಸಬೇಕು. ಪೂಜ್ಯರ ಆಗಮನ ಆಗ್ತಾ ಇದೆ. ಅವಕಾಶ
ಶ್ರೀ ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ. ಹಾರಕೂಡ ಚನ್ನವೀರ ಗುರು ರೇವಣಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ರಾಮಲಿಂಗೇಶ್ವರ ಮಹಾರಾಜ್ ಕಿ ಜೈ.
ಹಚ್ಚೋಣ ಬನ್ನಿ ಸ್ವಾರ್ಥದ ತಮಸ್ಸಿಗೆ ತ್ಯಾಗದ ಪ್ರಣತೆ, ಸ್ವೇಚ್ಛೆಯ ಅಮರಕ್ಕೆ ಸಂಸ್ಕಾರದ
ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ. ಲಿಂಗೇಶ್ವರ ಮಹಾರಾಜ್ ಕಿ ಜೈ. ಗುರು ರೇವಣಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಗುರು ಶಾಂತಲಿಂಗೇಶ್ವರ ಮಹಾರಾಜ್ ಕಿ ಜೈ.
ಪ್ರಶಸ್ತಿಯನ್ನು ಮನಸಾಪೂರ್ವಕವಾಗಿ ಅನುಗ್ರಹಿಸಿ ಶುಭಾಶೀರ್ವದಿಸುತ್ತಿದ್ದೇವೆ. ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮ ಪೂಜ್ಯ ರಾಮಲಿಂಗೇಶ್ವರರನ್ನು ಸ್ಮರಿಸಿ ಈ ಪವಿತ್ರ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಚಿಕ್ಕ ಗುರುನಂದೇಶ್ವರ ಮಹಾಸ್ವಾಮೀಜಿಯವರ ದಿವ್ಯ ಪಾದಕ್ಕೆ ವಂದಿಸಿ, ರಾಮಲಿಂಗೇಶ್ವರರಿಗೆ ವಂದಿಸಿ, ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ಶ್ರೀ ರಾಮಲಿಂಗೇಶ್ವರ ಪ್ರಸನ್ನ, ಶ್ರೀ ಸದ್ಗುರು ಚನ್ನಬಸವೇಶ್ವರ ಪ್ರಸನ್ನ, ಶ್ರೀ ಗುರುನಂದೇಶ್ವರ ಪ್ರಸನ್ನ, ಶ್ರೀ ಶಾಂತಲಿಂಗೇಶ್ವರ ಯೋಗಿ ಪ್ರಸನ್ನ. ಶ್ರೀಮತಿ ರಾಜೇಶ್ವರಿ ಶ್ರೀಯುತ ರಮೇಶ್ ಹೋನಳ್ಳಿ ದಂಪತಿಗಳಿಗೆ ರಾಮಲಿಂಗೇಶ್ವರರ ಒಂದು ದೇವಸ್ಥಾನದ ವತಿಯಿಂದ ಮತ್ತು ರಾಮಲಿಂಗೇಶ್ವರ ಎಲ್ಲ ಭಕ್ತಾದಿಗಳ ವತಿಯಿಂದ ಇಂದಿನ ಪವಿತ್ರ ಪ್ರಸಂಗದಲ್ಲಿ ಶ್ರೀ ರಾಮಲಿಂಗೇಶ್ವರ ಸೇವಾರತ್ನ ಎನ್ನುವಂಥ ಪ್ರಶಸ್ತಿಯನ್ನು ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಶ್ರೀ ಅಮರೇಶ್ವರ ಹಿರೇಮಠದ ಶಾಂತಲಿಂಗ ಶಿವಯೋಗಿಗಳು ಧ್ಯಾನ ತಪಸ್ಸು ಮಾಡಿದಂತಹ ಪುಣ್ಯಕ್ಷೇತ್ರ ರಾಮಲಿಂಗೇಶ್ವರ ದೇವಾಲಯ ಪ್ರಾಚೀನ ಕಾಲದಿಂದಲೂ ಕೂಡ ಭಕ್ತರ ಶ್ರದ್ಧಾ ಕೇಂದ್ರವಾಗಿದೆ. ಈ ದೇವಾಲಯದ ಕಟ್ಟಡ ಶಿಥಿಲಗೊಂಡಿತ್ತು. ಇದನ್ನು ಕಂಡು ಭಕ್ತಿ ಸಂಪನ್ನರಾದ ಮತ್ತು ಆದರ್ಶ ದಂಪತಿಗಳು, ಭಕ್ತಿವಂತರೂ ಆಗಿರುವಂತಹ ಶ್ರೀಮತಿ ರಾಜೇಶ್ವರಿ ಶ್ರೀಯುತ ರಮೇಶ್ ಹೋನಳ್ಳಿ ದಂಪತಿಗಳು ಜೀರ್ಣೋದ್ಧಾರ ಮಾಡಿದ್ದಾರೆ ಮತ್ತು ಅನೇಕ ಮಠ ಮಂದಿರಗಳಿಗೆ ಮಾಡಿದ ದಾನ, ಗುರುಲಿಂಗ ಜಂಗಮ ಸೇವೆ, ದಾಸೋಹ ಸೇವೆ, ಬಡವರ ಸೇವೆ ಪರಿಗಣಿಸಿ ಉತ್ತರೋತ್ತರವಾಗಿ ಅವರ ಮನೆತನಕ್ಕೆ ಮತ್ತು ಅವರಿಗೆ ರಾಮಲಿಂಗೇಶ್ವರನ ಶುಭಾಶೀರ್ವಾದ ಸದಾಕಾಲ ಇರಲಿ ಎಂದು ಇಂತಹ ಪವಿತ್ರ ಪ್ರಸಂಗದಲ್ಲಿ ನಮ್ಮ ಅಮೃತ ಹಸ್ತದಿಂದ, ಅಂದರೆ ಶಿವಾಚಾರ್ಯ ರತ್ನ, ಸದ್ಧರ್ಮ ಶಿಖಾಮಣಿ, ರಾಜ್ಯೋತ್ಸವ ಪ್ರಶಸ್ತಿ.